ಅದೇ ಪಿನ್ನ ಕೊಡಂತೆ.
ನಮಸ್ತೆ ಫ್ರೆಂಡ್, ಒಂದು ಬೇಜಾರಾಗೋ ವಿಷಯ. ನನ್ನ ತಮ್ಮಂದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಂದ ಹಸು ತೀರೋಗಿದೆ. ಸಖತ್ ಬೇಜಾರಾಗ್ತಿದೆ ಫ್ರೆಂಡ್. ಅದಕ್ಕೆ ಹುಷಾರಿರಲಿಲ್ಲ, ಡಾಕ್ಟ್ರು ನೆಗ್ಲೆಕ್ಟಿಂದ ತೀರೋಯಿತು. ತುಂಬ ಬೇಜಾರಾಗ್ತಿದೆ. ಅದನ್ನು ನೋಡೋಕ್ಕೆ ನಮ್ಮ ಚಿಕ್ಕಮ್ಮ ಮಗಳು, ನಮ್ಮ ಚಿಕ್ಕಮ್ಮ ಮಗ, ನಮ್ಮ ಚಿಕ್ಕಪ್ಪ ಎಲ್ಲ ಬಂದಿದ್ದರು. ಅದನ್ನೆಲ್ಲ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ಫ್ರೆಂಡ್, ತುಂಬ ಬೇಜಾರಾಗ್ತಿತ್ತು. ಹಸುವಿಗೆ ಮಣ್ಣು ಮಾಡಿ ಹಾಲು ತುಪ್ಪ ಬಿಟ್ಟು ಪೂಜೆ ಮಾಡಿ ಎಲ್ಲ ಮಾಡಿದರು. ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ವೀಡಿಯೋ ಮಾಡೋಕ್ಕೆ ಮನಸ್ಸೇ ಬರಲಿಲ್ಲ ಫ್ರೆಂಡ್. ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಅಂದರೆ ಕಮ್ಮಿನ? ಚೆನ್ನಾಗಿದ್ದಿದ್ದು ಹಸು ಫ್ರೆಂಡ್. ಎರಡೇ ದಿವಸ ಜ್ವರ ಬಂದಿದ್ದು, ಡಾಕ್ಟ್ರು ಸರಿಯಾಗಿ ಟ್ರೀಟ್ಮೆಂಟ್ ಮಾಡ್ದಲೇ ತೀರೋಯ್ತು ಫ್ರೆಂಡ್. ಅವಳೇ ನನ್ನ ತಂಗಿ ಫ್ರೆಂಡ್, ನಮ್ಮ ಚಿಕ್ಕಮ್ಮನ ಮಗಳು. ಎಲ್ಲ ಹಸು ನೋಡೋಕೆ ಬಂದಿದ್ದರು, ನಮ್ಮ ಮಾವನೂ ಬಂದಿದ್ದರು, ಒಂದು ಒಂದು ನಮ್ಮ ರಿಲೇಷನೆಲ್ಲ ಬಂದಿದ್ದರು. ಅದೇ ವೀಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಮಾತ್ರ ಮಾಡ್ಕೊಂಡಿದ್ದೀನಿ.